ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಈ ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ ಅಧ್ಯಕ್ಷರಾಗ್ಲಿ ಈಗ ಯಾವುದೇ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಮತ್ತೆ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ರೆ ನರೇಗಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಇವಾಗ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಈ ಈ ದಿನಗಳಲ್ಲಿ ಬರ್ತಾ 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 ಯಾವುದೇ ರೀತಿ ಅಭಿವೃದ್ಧಿಗಳನ್ನ ಅವ್ರ ಅನುದಾನಗಳನ್ನಾಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅಮೌಂಟ್ ನ ರಿಲೀಸ್ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಕಂಡೀಷನ್ಗಳನ್ನ ತರ್ತಾ ಬರ್ತಾ ಇದೆ. ಅವರು ಈ ಅದ್ರಿಂದ ಏನಾಗ್ತಿದೆ ಅಂದ್ರೆ ಅನುಕೂಲಗಿಂತ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ. ಇವ್ರು ಮಾಡ್ತಾ ಇರೋ ವ್ಯವಸ್ಥೆಗಳಲ್ಲಿ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ. ಫಸ್ಟ್ ಇದ್ದಿದ್ರಿಂದ ಈಗ ಬಡವರಿಗೆ ರೈತರಿಗೆ ಕ್ಯಾಟಲ್ ಸೆಟ್ಗಳನ್ನ ಕೊಡ್ತಿದ್ವಿ, ವಿತ್ ಹಸು ಕೌ ಶೆಡ್ಗಳನ್ನ ಕೊಡ್ತಿದ್ವಿ, ಕೃಷಿ ಹೊಂಡಗಳನ್ನ ಕೊಡ್ತಾ ಇದ್ವಿ, ಬದು ನಿರ್ಮಾಣಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ವಿ. ಇವಾಗ ಇವ್ರು ಕೊಡ್ತಾ ಇರೋದ್ರಿಂದ ಏನಾಗ್ತಿದೆ, ಎಲ್ಲವೂ ಕಟ್ ಆಫ್ ಕಟ್ ಆಫ್ ಆಗಿ ಬರ್ತಾ ಇದೆ. ಇದು ರೈತರಿಗೆ ಸರಿಯಾದ ರೀತಿ ತಲುಪ್ತಾ ಇಲ್ಲ, ತಲುಪ್ಸಕ್ಕೂ ಆಗ್ತಾ ಇಲ್ಲ. ಯಾಕೆಂದ್ರೆ ಫಸ್ಟ್ ಅನ್ಲಿಮಿಟೆಡ್ ಇತ್ತು, ಎಷ್ಟೇ ಅನುದಾನ ಇದ್ರು ನರೇಗಾದಲ್ಲಿ ಮಾಡಿ ಅಂತೇಳಿ ಅವಕಾಶ ಕೊಡ್ತಿದ್ರು ಸರ್ಕಾರದವರು ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಅಮೌಂಟ್ ಗಳನ್ನ ಕೊಡ್ತಾ ಇದ್ರು ರೈತರಿಗೆ ಅನುಕೂಲ ಆಗೋ ರೀತಿ. ಈಗಿನ ಇದ್ರಲ್ಲಿ ಅವರು ಲಿಮಿಟೇಷನ್ ಇಟ್ಟಿದ್ದಾರೆ, ಸಿಕ್ಸ್ಟಿ ಫಾರ್ಟಿ ಲಿಮಿಟೇಷನ್ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಒಂದು ಪ್ರತಿಯೊಂದು ಏರಿಯಾಗೂ ಇಷ್ಟೇ ಲಿಮಿಟೆಡ್ ಆಕ್ಷನ್ ಪ್ಲಾನ್ ಅನ್ನೋದನ್ನ ಮಾಡ್ತಿದ್ದಾರೆ. ಇದರಿಂದ ಅತಿ ಹೆಚ್ಚು ಅನುಕೂಲಗಿಂತ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ. ಇವರು ಮೊದ್ಲು ಯಾವ ರೀತಿ ಇತ್ತು ಅದೇ ರೀತಿ ಕಂಟಿನ್ಯೂ ಮಾಡಿದ್ರೆ ತುಂಬಾ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಹಾಗೂ ಹಳ್ಳಿಗಾಡು ಪ್ರದೇಶಗಳು ಅಭಿವೃದ್ಧಿ ಪಡ್ತವೆ. ಈಗ ನಮ್ಮ ಹೊಲ ನಮ್ಮ ದಾರಿ ಅನ್ನೋದನ್ನ ಮಾಡ್ಕೋಬಹುದು, ನೀರ್ಗಾಲುವೆ ಪುನಶ್ಚೇತನ ಮಾಡ್ಕೋಬಹುದು, ರೈತರು ಬದು ನಿರ್ಮಾಣ ಮಾಡ್ಕೋಬಹುದು, ಹಿಪ್ಪನೇರ್ಲೆ ಹಾಕೋಬಹುದು. ಅನೇಕ ಕಾರ್ಯಕ್ರಮಗಳನ್ನ ಕೊಡೋ ಕೊಡೋ ಕೊಡುವಂತಹ ಕೆಲಸ ಯಾವ್ದಾದ್ರು ಇದ್ರೆ ಅದು ಕೇಂದ್ರ ಸರ್ಕಾರ ಯೋಜನೆ ಅಡಿಯಲ್ಲಿ ಆಗ್ತಿತ್ತು. ಇವಾಗ ಇವರು ಏನಾಗ್ತಿದೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇಬ್ಬರು ಎರಡು ಈಕ್ವಲ್ ಅಲ್ಲಿ ಕೊಡ್ಬೇಕಾದ್ರೂ ಅನುದಾನಗಳನ್ನ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಅತಿ ಹೆಚ್ಚು ಅನುದಾನ ಬರ್ತಾ ಇರೋದ್ರಿಂದ ಅದನ್ನ ಕಟ್ ಆಫ್ ಮಾಡ್ಬೇಕು ಅಂತ ಹೇಳಿ ಇವರು ಈ ತರ ಕೆಲವೊಂದು ಉದ್ದೇಶವನ್ನು ಇಟ್ಕೊಂಡು ಈ ರೀತಿ ಆ ಕಾನೂನುಗಳನ್ನ ಕಾನೂನು ಕ್ರಮಗಳನ್ನ ತರ್ತಾ ಇದ್ದಾರೆ. ಇದು ತರವಲ್ಲ ಅನ್ನೋದು ನಮ್ಮ ಅನಿಸಿಕೆ ಸರ್.